ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಏನು ತೋರಿಸ್ತಿದ್ದೀನಿ ಅಂತ ಆಲ್ರೆಡಿ ತಮ್ಮನೆಲ್ಲಲ್ಲಿ ನೋಡ್ಕೊಂಬಂದಿದ್ದೀರಾ. ಹಾಗೆ ನಾನು ತುಂಬ ದಿನ ಆಗಿದೆ ಸ್ನೇಹಿತರೆ, ಪರ್ಸ್ನಲ್ ರೀಸನ್ನಿಂದ ವೀಡಿಯೋಗಳು ಹಾಕೋಕ್ಕಾಗಲಿಲ್ಲ. ಇನ್ನು ಮುಂದೆ ಖಂಡಿತ ವೀಡಿಯೋಗಳನ್ನ ಬ್ಯಾಕ್ ಟು ಬ್ಯಾಕ್ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಎಷ್ಟು ಸುಂದರವಾಗಿದೆ ಬಳೆಯಿಂದ ಹಾರ ಮಾಡಿರೋದು. ಇನ್ನೇನು ಹಬ್ಬಗಳು ಬರ್ತಾ ಇದೆ ಅಲ್ವಾ, ಈ ರೀತಿ ರೆಡಿ ಮಾಡಿಕೊಂಡ್ರೆ ಹೆಲ್ಪ್ ಆಗುತ್ತೆ ಅಂತೇಳಿ ಮುಂಚಿತವಾಗಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬಳೆಯ ಹಾರ ಮಾಡೋದಕ್ಕೆ ಈ ರೀತಿ ಒಂದು ಲೇಸ್ ತೊಗೊಂಡಿದ್ದೀನಿ, ಹಾಗೆ ಎರಡು ಡಜನ್ ಬಳೆ ತೊಗೊಂಡಿದ್ದೀನಿ. ನಿಮಗೆ ಲೆಂತ್ ಯಾವ ಸೈಜಿಗೆ ಬೇಕು, ನೀವು ಯಾವ ಎಷ್ಟು ಲೆಂತಲ್ಲಿ ನಿಮಗೆ ಬೇಕು ಅನ್ನೋದ್ರ ಮೇಲೆ ನೀವು ಲೇಸ್ ತೊಗೊಬೋದು ಹಾಗೂ ಬಳೆಯೂ ತೊಗೊಬೋದು. ನಾನಿಲ್ಲಿ ಎರಡು ಡಜನ್ ಬಳೆ ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡದಾಗೆ ಹಾರ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನೋಡಿ ಈಗ ಹಾರ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಾನಿಲ್ಲಿ ಮರೂನ್ ಕಲರ್ ಬಳೆ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಯಾವ ಕಲರ್ ಬಳೆ ಬೇಕಾದರೂ ತೊಗೊಬೋದು, ಅದು ನಿಮ್ಮ ಇಷ್ಟ. ನೋಡಿ ಈ ರೀತಿ ಒಂದು ಬಳೆನ ಲೇಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ನೋಡಿ ಈ ಥರ ಫೋಲ್ಡ್ ಮಾಡಿ ಗಮ್ ಹಾಕ್ಬೋದು ಅಥವಾ ಟ್ರಿಚ್ ಬೇಕಾದರೂ ಮಾಡ್ಕೊಬೋದು. ನಾನಿಲ್ಲಿ ಆ ಥರ ಏನೂ ಮಾಡ್ತಾಯಿಲ್ಲ, ಹಾಗೇ ಸ್ಟಿಫಾಗಿರುತ್ತೆ. ನೋಡಿ ಈಗ ನಾನು ಏನು ಒಂದು ಬಳೆ ಹಾಕಿದ್ದೀನಲ್ವ, ಆ ಬಳೆ ಕೆಳಗಡೆ ಇನ್ನೊಂದು ಬಳೆನ ಸೇರಿಸಿ ಲೇಸನ್ನು ಸೆಂಟ್ರಲ್ಲಿ, ಎರಡೂ ಬಳೆಗೂ ಸೆಂಟ್ರಲ್ಲಿ ಹೇಳ್ಕೊಳ್ತಿದ್ದೀನಿ. ಹಾಗೆ ಮತ್ತೆ ಬಳೆಯ ಕೆಳಭಾಗಕ್ಕೆ ಮತ್ತೆ ಲೇಸನ್ನು ಹೇಳ್ಕೊಬೇಕು. ನಿಧಾನಕ್ಕೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ವರಲಕ್ಷ್ಮಿಗೆ, ಗೌರಿಗೆ ಈ ರೀತಿ ಬಳೆಗಳ ಅಲಂಕಾರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೂ ಬಳೆ ಅಲಂಕಾರ ಲಕ್ಷ್ಮೀ ದೇವಿಗೆ ಆಗಲಿ ಗೌರಿ ದೇವಿಗೆ ಆಗಲಿ ತುಂಬ ಇಷ್ಟ ಆಗುತ್ತೆ. ಈ ರೀತಿ ನಾವೇ ಮನೆಯಲ್ಲಿ ಫ್ರೀಯಾಗಿದ್ದಾಗ ಬಳೆಗಳನ್ನ ರೆಡಿ ಮಾಡಿಕೊಂಡು ಹಾರ ಮಾಡಿ ಹಾಕ್ಬೋದು. ಸೇಮ್ ಇದೇ ರೀತಿಯೇ ಬಳೆ ನಾವು ಯಾವ ಬಳೆ ಫಸ್ಟ್ ಹಾಕಿರ್ತೀವಲ್ಲ ಆ ಬಳೆ ಕೆಳಭಾಗದಿಂದ ತೊಗೊಂಡು ಲೇಸ್ ತೊಗೊಂಡು ಮತ್ತು ನಾವು ಹಾಕಿರೋ ಬಳೆ ಕೆಳಭಾಗಕ್ಕೆ ಲೇಸ್ ಹೋಗಬೇಕು. ನೀವು ಯಾವ ಕಲರ್ ಕಾಂಬಿನೇಷನಲ್ಲಿ ಬೇಕಾದರೂ ಈ ಬಳೆ ಡಿಸೈನ್ನ ಮಾಡ್ಕೊಬೋದು. ಇದೇ ಥರ ಬಳೆ ಬೇಕು ಅಂತಿಲ್ಲ, ಬಟ್ ಲೇಸ್ ಸ್ವಲ್ಪ ಚೆನ್ನಾಗಿರಬೇಕು, ಈ ರೀತಿ ಲುಕ್ಕಾಗಿ ಕಾಣಿಸ್ಬೇಕು, ಅಗಲವಾಗಿರಬೇಕು. ಸಣ್ಣಕ್ಕಿರೋ ಲೇಸ್ ತೊಗೊಂಡ್ವಿ ಅಂದರೆ ಅದು ಅಷ್ಟಾಗಿ ಚೆನ್ನಾಗಿ ಕಾಣಲ್ಲ. ಈ ರೀತಿ ಲೇಸ್ ತೊಗೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಸ್ವಲ್ಪ ಅಗಲವಾಗಿ ದೊಡ್ಡದಾಗಿ, ಸುಮಾರು ಒಂದು ಒಂದೂವರೆ ಇಂಚು ಆಗಷ್ಟಿದೆ ಇದು ಲೇಸು.
ಮುಂದಿನ ದಿನಗಳಲ್ಲಿ ಯಾವ ರೀತಿ ಲಕ್ಷ್ಮೀ ದೇವಿಗೆ ಅಲಂಕಾರ ಮಾಡ್ಬೋದು ಬಳೆಯ ಹಾರದಿಂದ ಅಂತಲೂ ತೋರಿಸ್ಕೊಡ್ತೀನಿ. ವಿಡಿಯೋಗಳನ್ನ ಮಿಸ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ನನಗಿನ್ನೂ ಈ ರೀತಿ ವಿಡಿಯೋಗಳನ್ನ ಮಾಡೋಕ್ಕೆ ಪ್ರೋಹ ಪ್ರೋತ್ಸಾಹ ಸಿಕ್ಕಿದಂಗಾಗುತ್ತೆ. ಅದಕ್ಕೋಸ್ಕರ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಒಂದಾದಮೇಲೆ ಒಂದು ಈ ರೀತಿ ಹಾಕ್ಕೊಳ್ತಾ ಹೋಗೋದು. ತುಂಬ ಸ್ಟಿಫಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಸುಂದರವಾಗಿ ಬರ್ತಾ ಇದೆ ಅಂತ. ಅಥವಾ ದೇವಸ್ಥಾನಗಳಲ್ಲಿ ಬೇಕಾದರೂ ನೀವು ಈ ರೀತಿ ಹಾರ ಮಾಡಿ ತೊಗೊಂಡೋಗಿ ಕೊಡ್ಬೋದು. ದೇವರಿಗೆ ಹಾರ ಹಾಕಿದ್ರೆ ತುಂಬ ಚೆನ್ನಾಗೇ ಕಾಣುತ್ತೆ. ಮುಂದೆ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಡಿಸೈನ್ಗಳಲ್ಲಿ ಹಾರ ಮಾಡೋದನ್ನು ಸಹ ತೋರಿಸ್ತೀನಿ. ಹಾಗೆ ಆ ಡಿಸೈನ್ಗಳಿಂದ ಲಕ್ಷ್ಮಿಗೆ ಯಾವ ರೀತಿ ಅಲಂಕಾರ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಮಿಸ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಎಷ್ಟು ಬೇಗ ಹಾರ ಆಯಿತು ಅಂತ. ನೋಡಿ, ಹಾರ ಮಾಡಿ ಮುಗೀತು. ನಾನು ಸ್ವಲ್ಪ ದೊಡ್ಡದಾಗೆ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಚಿಕ್ಕದಾಗೂ ಮಾಡ್ಕೋಬೋದು, ಇಲ್ವಾ ಇನ್ನೂ ದೊಡ್ಡದಾಗಿ ಬೇಕು ಅಂದರೂ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಾನು ಉಲ್ಟಾ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಸೇಮ್ ಅದೇ ರೀತಿ ಇದೆ, ಯಾವ ವ್ಯತ್ಯಾಸನೂ ಇಲ್ಲ. ಉಲ್ಟಾ ಆ ಥರ ಇದೆ, ಸೀದಾ ಈ ಥರ ಇದೆ. ನೋಡಿ, ಹಾಗೆ ನಾನು ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಸ್ಟಿಫಾಗಿದೆ ಹಾರ ಅಂತ. ನಾವು ಹೇಗೆ ಹಾಕ್ತೀವೋ ಹಾಗೇ ಇರ್ತೈತೆ. ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. Thank you so much ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. Take care, bye.